ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ಆದ Sowjanya Zoneಗೆ ಸ್ವಾಗತ. ಇವತ್ತು ನಾನು ನನ್ನ ಇನ್ನೊಂದು ಪುಟ್ಟ ವ್ಲಾಗ್ ಜೊತೆ ಬಂದಿದ್ದೀನಿ. ಈ ವ್ಲಾಗ್ನ ವಿಶೇಷತೆ ಏನು ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನೀವೆಲ್ಲ ನೋಡಿರ್ಬೋದು, ಮಗಳಿಗೆ ಕಿವಿ ಚುಚ್ಚಿಸೋ ಅಂತ ವಿಡಿಯೋನ ಹಾಕಿದ್ದೆ. ಸೊ ಈ ವಿಡಿಯೋದಲ್ಲಿ ಏನಪ್ಪಾ ಅಂದರೆ ನನ್ನ ಮಗಳಿಗೆ ಮುಡಿ ಕೊಡೋ ಅಂಥ ಶಾಸ್ತ್ರ. ಸೊ ಮನೆ ದೇವರಿಗೆ ಹೋಗಿ ಇವತ್ತು ನನ್ನ ಮಗಳಿಗೆ ಮುಡಿ ಕೊಡ್ಬೇಕಂತ ಅನ್ಕೊಂಡಿದೀವಿ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಅವಳನ್ನ ಕರ್ಕೊಂಡು ಹೋಗ್ಬೇಕು. ಈಗ ಅವಳಿಗೆ ಜಸ್ಟ್ ಏಯ್ಟ್ ಮಂತ್ ಕಂಪ್ಲೀಟ್ ಆಗಿ ನೈನಿಗೆ ಬಿದ್ದಿದೆ ಆಯ್ತಾ. ಸೊ ನಾನು ಈಗಲೇ ಬೇಡ ಅವಳಿಗೆ ಮುಡಿ ಕೊಡೋದು, ಒನ್ ಇಯರ್ ಆಗಲಿ ಆಮೇಲೆ ಕೊಡೋಣ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಅವಳಿಗಿನ್ನೂ ನತ್ತಿ ಸರಿಯಾಗಿ ಕೂಡಿಲ್ಲ. ಸೊ ಹಾಗಾಗಿ ನನಗೆ ಸ್ವಲ್ಪ ಭಯ ಇದೆ. ಇನ್ನು ಮನೆಯಲ್ಲೆಲ್ಲ ಇಲ್ಲ ನೈನ್ ಮಂತ್ಸ್ಗೆ ಕೊಟ್ಬಿಟ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಕೊಡೋಣ ಕೊಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಕೊಟ್ಬಿಡೋಣ ಅಂತ ಹೇಳಿ ಹೊರಟಿದ್ದೀವಿ. ಆ ಕಡೆಯಿಂದ ನಮ್ಮ ಅತ್ತೆ ಮಾವ ಭಾವ ಎಲ್ಲ ಬರ್ತಾ ಇದ್ದಾರೆ. ನಾವು ಇಲ್ಲಿಂದ ನಾನು ನನ್ನ ಹಸ್ಬೆಂಡ್ ಮತ್ತೆ ಮಗಳು ಹೋಗ್ತಾ ಇದ್ದೀವಿ. ನಾವು ಅವಳಿಗೆ ಮುಡಿ ಕೊಡ್ತಾ ಇರೋದು ಬಂದ್ಬಿಟ್ಟು ಬಸವಣ್ಣನಿಗೆ, ಬಸವಣ್ಣನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಇನ್ನೂ ಎರಡು ದೇವಸ್ಥಾನಕ್ಕೆ ಹೋಗ್ಬೇಕು. ಯಾಕೆಂದ್ರೆ ಮೂರು ಮನೆ ದೇವರಿದೆ. ಸೊ ಹಾಗಾಗಿ ಮೂರು ದೇವಸ್ಥಾನಕ್ಕೂ ಅಲ್ಲೇ ಅಕ್ಕಪಕ್ಕ. ಸೊ ಮೂರು ದೇವಸ್ಥಾನನೂ ಮುಗಿಸ್ಕೊಂಡು ಬರ್ಬೇಕಾಗತ್ತೆ. ಹಾಗಾಗಿ ಅವಳಿಗೆ ಏನೆಲ್ಲ ಬೇಕು ಅಲ್ಲಿ ಮುಡಿ ಕೊಡೋ ಜಾಗದಲ್ಲಾಗಿರ್ಬೋದು ಅಥವಾ ಅವಳಿಗೆ ತಿನ್ನೋದಕ್ಕೆ ಬೇರೆ ಎಲ್ಲ ಅವಳಿಗೆ ಏನೆಲ್ಲ ಥಿಂಗ್ಸ್ ಬೇಕಾಗುತ್ತೆ ಅದನ್ನೆಲ್ಲ ತಗೊಳ್ತಾ ಇದ್ದೀನಿ, ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಈಗ ಹಾಗೆ ಅಮ್ಮನ ಮನೆಗೆ ಹೋಗ್ಬಿಟ್ಟು ಅವ್ರನ್ನೆಲ್ಲ ಪಿಕ್ ಮಾಡಿಕೊಂಡು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ನಾವೀಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಬಸವಣ್ಣನ ದೇವಸ್ಥಾನಕ್ಕೆ. ಇಲ್ಲಿ ಹೊಸ ದೇವಸ್ಥಾನ ಕಟ್ತಾ ಇದ್ದಾರೆ. ಸೊ ಇವಾಗ ನಾವು ಹೋಗ್ತಾ ಇರೋದು ಹಳೆ ದೇವಸ್ಥಾನಕ್ಕೆ. ಕಂಪ್ಲೀಟ್ ಆಗಿಲ್ಲ, ಅರ್ಧಂಬರ್ಧ ಕಟ್ಟಿದ್ದಾರೆ. ಸೊ ಇಲ್ಲೇ ಮುಡಿ ಕೊಡೋದು ನೋಡ್ತಾ ಇದ್ದೀರಲ್ಲ, ಇದು ಹೊಸ ದೇವಸ್ಥಾನ ಕಟ್ತಾ ಇದ್ದಾರೆ, ಕಂಬಗಳನ್ನೆಲ್ಲ ನಿಲ್ಸಿದ್ದಾರೆ. ಈ ಕಡೆ ಸೈಡ್ ಇರೋವಂಥದ್ದು ಹಳೆ ದೇವಸ್ಥಾನ. ಸೊ ಈ ಹಳೆ ದೇವಸ್ಥಾನದಲ್ಲೇ ಪೂಜೆ ಮಾಡಿಸ್ಕೊಂಡು ಮುಡಿ ಕೊಟ್ಟು ಹೊರಡ್ಬೇಕು. ಇವಾಗ ಹೋಗಿ ಪೂಜೆ ಮಾಡಿಸ್ಕೊಂಡು ತೀರ್ಥ ಎಲ್ಲ ಹಾಕಿಸ್ಕೊಂಡ್ ಬಂದಿದೀವಿ. ಇನ್ನೇನು ಮುಡಿ ಕೊಡೋದಷ್ಟೇ ಬಾಕಿ ಇದೆ. ಮುಡಿ ಕೊಟ್ಟಾದ್ಮೇಲೆ ಇನ್ನೂ ಎರಡು ದೇವಸ್ಥಾನ ಇದೆ, ಅಲ್ಲೂ ಹೋಗಿ ಪೂಜೆ ಮಾಡಿಸ್ಕೊಬೇಕು.
ಗುಂಡು ಗುಂಡು ಇದು ಬಿಡ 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 ನನ್ನ ಮಗನೇ, ಇದು ನೋಡು ಹೆಂಗಿಡ್ದವಳೆ. ಬಿಡ ಬಿಡ ಬಿಡಲೇ ಬಿಡಲೇ ನನ್ನ ಮಗನೇ, ಬಿಡು ಬಿಡು ಮಗನೇ, ಬಿಡು ಮಗನೇ, ಬಿಡು ಮಗನೇ.
ತುಂಬಾನೇ ಕಷ್ಟ ಮಕ್ಕಳಿಗೆ ಮುಡಿ ಕೊಡುವಾಗ ಹಿಡ್ಕೊಂಡು ಕೂರಿಸ್ಕೊಳ್ಳೋದು. ಸೊ ಸ್ಟಾರ್ಟಿಂಗ್ ಸುಮ್ಮನೆ ಕೂತಿದ್ಲು, ಆಮೇಲೆ ಅವರು ಕೂದಲನ್ನ ತೆಗಿಬೇಕಾದ್ರೆ ಅಳಕ್ ಸ್ಟಾರ್ಟ್ ಮಾಡಿದ್ಲು, ನಿಂತ್ಕೋತಾ ಇರಲಿಲ್ಲ, ಕೈಯೆಲ್ಲ ಕಿತ್ ಕಿತ್ ಬಿಸಾಕೋಳು, ಎದ್ದು ಓಡಕ್ ನೋಡೋಳು. ಸೊ ನನಗಂತೂ ಹಿಡ್ದು ಹಿಡ್ದು ಸಾಕಾಗೋಯ್ತು. ಏನೋ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ರಲ್ಲ ಎಲ್ಲರೂ ಸೇರಿ, ಅವಳಿಗೊಂಥರ ಗಾಬರಿ ಆಯಿತು ಅನ್ಸುತ್ತೆ. ಜೋರಾಗಿ ಅಳಕ್ ಸ್ಟಾರ್ಟ್ ಮಾಡಿದ್ಲು, ಸುಮ್ಮನೆ ಕುತ್ಕೊಂತಾ ಇರಲಿಲ್ಲ.
ಇಲ್ಲ ಕಣವ, ಇಲ್ಲ ಕಣ, ಇಲ್ಲ ಕಣ.
ಅದಾದ್ಮೇಲೆ ನಿನ್ ಕೈಲಿ ಆಗಲ್ಲ ಕೊಡು, ನಾನೇ ಹಿಡ್ಕೋತೀನಿ ಅಂತ ಹೇಳಿ ನಮ್ಮ ಅತ್ತೆ ಅವರು ಅವಳನ್ನ ಕೂರಿಸ್ಕೊಂಡ್ರು. ಸೊ ಇಬ್ರು ಸೇರಿ ಅವಳನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ರು, ಎಷ್ಟತ್ರು ಬಿಡ್ಲಿಲ್ಲ. ಹಾಗಾಗಿ ಎರಡ್ ಎರಡೇ ನಿಮಿಷದಲ್ಲಿ ಎಲ್ಲ ಮುಗ್ದೋಯ್ತು. ಸೊ ಮುಗ್ದೋದ್ಮೇಲೆ ಸಮಾಧಾನ ಮಾಡಿ ಕರ್ಕೊಂಬಂದ್ವಿ. ನನ್ಗಂತೂ ನೋಡೋಕ್ಕಾಗ್ಲಿಲ್ಲ, ಸೊ ಹಾಗಾಗಿ ಸೈಡಿಗೆ ಬಂದ್ಬಿಟ್ಟೆ. ಕೊಟ್ಟಾದ್ಮೇಲೆ ಅಲ್ಲಿ ಅವಳಿಗೆ ಸ್ನಾನ ಎಲ್ಲ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಸೊ ಕೂದ್ಲಿದ್ದಾಗ ಹಾಗಿದ್ಲು, ಕೂದಲು ತೆಗ್ದಾದ್ಮೇಲೆ ನೋಡಿ ಹೀಗೆ ಕಾಣಿಸ್ತಾ ಇದ್ದಾಳೆ. ಕೂದಲಿದ್ದಾಗ್ಲೇ ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇದ್ಲು, ಕೂದಲು ತೆಗೆದ್ಮೇಲೆ ಇನ್ನೊಂಥರ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ಹೇಳಿದ್ನಲ್ಲ ಅಲ್ಲಿ ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ ಅಂತ. ಸೊ ಇದೇ ದೇವಸ್ಥಾನ ಬಾಲಕೇಶ್ವರಿ ಅಂತ, ಇನ್ನೊಂದು ನಮ್ಮನೆ ದೇವರು. ಸೊ ಅಲ್ಲಿ ಮುಡಿ ಕೊಟ್ಟು ಇಲ್ಲಿಗೆ ಬರೋಷ್ಟ್ರೊಳಗೆ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು, ಮಧ್ಯಾಹ್ನನೇ ಆಗ್ಬಿಟ್ಟಿತ್ತು. ಸೊ ಇವರು ಬೆಳಗ್ಗೆ ಬೇಗ ಬಂದು ಇಲ್ಲೆಲ್ಲ ಪೂಜೆ ಮುಗಿಸಿ ಹೋಗ್ಬಿಟ್ಟಿದ್ರು. ಹಾಗಾಗಿ ನಮಗೆ ಇಲ್ಲಿ ಡೋರ್ ಓಪನ್ ಆಗಿರಲಿಲ್ಲ, ಕ್ಲೋಸ್ ಮಾಡ್ಕೊಂಡು ಹೋಗಿದ್ರು. ಹಾಗಾಗಿ ಹೊರಗಡೆಯಿಂದನೇ ಪೂಜೆ ಮಾಡೋಣ ಅಂತ ಅನ್ಕೊಂಡ್ವಿ. ಸೊ ನನಗೆ ತ್ರೀ ಡೇಸಿಂದ ತುಂಬ ಹಲ್ಲು ನೋವು ಆಗ್ತಾ ಇದೆ, ಹಲ್ಲು ಕೀಳಿಸ್ಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಹಲ್ಲು ನೋವಿದೆ. ಸೊ ನೋಡೋಣ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ಏನಾಗುತ್ತೆ ಅಂತ.
ಮೂರು ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಹಣ್ಣು ಕಾಯಿ, ಹೂವು, ಹಾರ ಮತ್ತೆ ಮಡ್ಲಕ್ಕಿ ಎಲ್ಲ ತಗೊಂಬಂದಿದ್ವಿ. ಸೊ ಈ ದೇವಸ್ಥಾನಕ್ಕೆ ಬರುವಾಗ ಲೇಟ್ ಆದಿದ್ರಿಂದ ಇಲ್ಲಿ ಮಡ್ಲಕ್ಕಿ ಕೊಡಕ್ ಆಗ್ತಾ ಇಲ್ಲ. ಹಾಗಾಗಿ ಹೂವು ಹಣ್ಣು ಎಲ್ಲ ತಗೊಂಬಂದಿದ್ವಲ್ಲ, ಪೂಜೆ ಸಾಮಾನೆಲ್ಲ ತಗೊಂಬಂದಿದ್ವಿ. ಸೊ ಹಾಗಾಗಿ ಹೊರಗಡೆನೆ ನಿಂತು ಪೂಜೆ ಮಾಡ್ಕೊಂಡು ಹೋಗೋಣ ಕೈ ಮುಗ್ದು ಅಂತ ಹೇಳಿ ಹೊರಗಡೆಯಿಂದನೇ ಪೂಜೆ ಮಾಡ್ಕೊಂಡ್ವಿ. ಅದಾದ್ಮೇಲೆ ಮನೆಗೆ ಬಂದ್ವಿ. ಅಂದ್ರೆ ನಮ್ಮ ಅತ್ತೆ ಮನೆಗೆ ಹೋದ್ವಿ ಮುಗಿಸ್ಕೊಂಡು.
ಚಿನ್ನಮ್ಮ ಇಲ್ಲಿ.
ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಅಂದ್ರೆ ಹಳೆಯೂರಮ್ಮ ದೇವಸ್ಥಾನಕ್ಕೆ. ಸೊ ಅಲ್ಲಿ ವಿಡಿಯೋ ಮಾಡೋದನ್ನ ಮರ್ತ್ಕೊಂಡ್ಬಿಟ್ಟೆ ಹಳೆಯೂರಮ್ಮನ ದೇವಸ್ಥಾನಕ್ಕೆ. ಸೊ ಅಲ್ಲಿ ತುಂಬಾ ಜನ ಇದ್ರು. ಸೊ ನಾವು ಪೂಜೆ ಮಾಡಿಸೋ ಒಂದು ಇದ್ರಲ್ಲಿ ಮಡ್ಲಕ್ಕಿ ಎಲ್ಲ ಕೊಡ್ಬೇಕಾಗಿತ್ತಲ್ವಾ, ಆಲ್ರೆಡಿ ಲೇಟ್ ಆಗಿತ್ತು. ಹಾಗಾಗಿ ಅದನ್ನೆಲ್ಲ ಪೂಜೆ ಮಾಡಿಸೋಷ್ಟ್ರೊಳಗೆ ನನಗೆ ವಿಡಿಯೋ ಮಾಡ್ಕೋಬೇಕು ಅನ್ನೋದು ಮರ್ತೋಯ್ತು. ಅಲ್ಲಿಂದ ಡೈರೆಕ್ಟಾಗಿ ನಾವು ನಮ್ಮ ಅತ್ತೆ ಮನೆಗೆ ಬಂದ್ವಿ. ಸೊ ಅಲ್ಲಿ ನನಗೆ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಹಲ್ಲು ನೋವು ಇದ್ದಿದ್ರಿಂದ ತ್ರೀ ಡೇಸಿಂದ ತಡ್ಕೊಂಡಿದ್ದೀನಿ. ಹಾಗಾಗಿ ಚಾನ್ಸ್ ತಗೊಳ್ಳೋದು ಬೇಡ ಅಂತ ಹೇಳಿ ಡೈರೆಕ್ಟಾಗಿ ಡೆಂಟಿಸ್ಟ್ ಹತ್ರ ಬಂದ್ವಿ. ಅದೆಲ್ಲ ಆದ್ಮೇಲೆ ಊಟ ಮಾಡ್ಕೊಂಡು ನಮ್ಮ ಮನೆಗೆ ಹೊರಟ್ವಿ. ಹೊರಡುವಾಗ ಗಣೇಶನ್ ಮೆರವಣಿಗೆ ಬರ್ತಾ ಇತ್ತು. ಎಲ್ಲಿ ನೋಡಿದ್ರು ಗಣೇಶ ಕಾಣಿಸ್ತಾನೆ. ಪ್ರತಿ ಒಂದು ರೋಡಲ್ಲೂ ಗಣೇಶ ಕೂರ್ಸಿದ್ದಾರೆ. ಸೊ ಹಾಗಾಗಿ ಪ್ರತಿ ದಿನನೂ ಗಣೇಶನ ದರ್ಶನ ಆಗ್ತಾನೆ ಇದೆ. ಅದನ್ನ ನೋಡ್ಕೊಂಡು ನಾವ್ ಅಲ್ಲಿಂದ ಮನೆಗೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.